ಅವಮಾನ ಅಪಮಾನಗಳನ್ನ ಹೊಂದಿದಾಗ ಮಾತ್ರ ಮೇಲೆತ್ತರ ಮಟ್ಟಕ್ಕೆ ಬೆಳೆಯಲು ಸಾಧ್ಯ: ಯಲ್ಲಪ್ಪ ಬಡಿಗೇರ್. ಕಲೆಗಳಿಗೆ ಹೆಸರುವಾಸಿಯಾದ ಭಾರತೀಯ ಆಧುನಿಕ ರವಿ ವರ್ಮನಾದ್ರೆ ಇನ್ನೊಬ್ಬ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಾನಾಪುರ ಗ್ರಾಮದ ಕಟಗಿ ಕುಸರಿ ಕೆಲಸದಲ್ಲಿ ಅನೇಕ ಅವಾರ್ಡ್ ಪ್ರಶಸ್ತಿಗಳನ್ನ ಮುಡಿಗೇರಿಸಿದ ಯಲ್ಲಪ್ಪ ಬಡಿಗೇರ್. ನನ್ನ ಕಷ್ಟಕರ ಜೀವನ, ಒಂದು ಹೊತ್ತು ಊಟಕ್ಕೂ ಮತ್ತು ಮಲಗಲು ಸ್ಥಳವಿಲ್ಲದೆ ಅನೇಕ ಜನಗಳ ಅವಮಾನ ಅಪಮಾನಗಳ ಮಾಡಿದ್ರೂ ಸಹಿಸಿದ ನನಗೆ ಇವತ್ತಿನ ದಿವಸ ನಾನು ಉತ್ತಮ ಕಲೆಗಾರನಾಗಲು ಮತ್ತು ಉತ್ತಮ ಪ್ರಶಸ್ತಿಗಳು, ಅವಾರ್ಡ್ಗಳು ಸಿಗಲು ಸಾಧ್ಯವಾಗಿದೆ ಎಂದು ಜೀವನದ ಮನಸ್ಸಿನ ಯಶೋಗಾಥೆಯನ್ನ ತಿಳಿಸಿದ್ರು. ನಾನು ಚಿಕ್ಕವನಿದ್ದಾಗ ಶಾಲೆಯಲ್ಲಿ ಸರಸ್ವತಿ ಎಂಬ ಶಿಕ್ಷಕರು ನನಗೆ ಮಾರ್ಗದರ್ಶಕರಾಗಿದ್ದಾರೆ. ಅವರು ಬೋರ್ಡಿನ ಮೇಲೆ ಚಿತ್ರಗಳನ್ನ ಬಿಡಿಸಿದಾಗ ನಾನು ಮನೆಯಲ್ಲಿ ಬಂದು ಕಟ್ಟಿಗೆಯಲ್ಲಿ ಕೆತ್ತನೆ ಮಾಡಿ ತೋರಿಸುತ್ತಿದ್ದೆ ಮತ್ತು ನನ್ನ ಬೆಳವಣಿಗೆಯನ್ನ ಕಂಡ ಗವಿ ಮಠದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಶೀರ್ವಾದದೊಂದಿಗೆ ನನಗೆ ಇವತ್ತಿನ ದಿವಸ ಇಟಿಗೆ ಉತ್ಸವದಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿ, 11ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರಕುಶಲ ಪ್ರಶಸ್ತಿ, ಬೆಣಕಲ್ ಗ್ರಾಮದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರಕುಶಲ ಪ್ರಶಸ್ತಿ, 15ನೆಯ ಕೊಪ್ಪಳ ಜಿಲ್ಲಾ ಉತ್ಸವ ಕರಕುಶಲ ಪ್ರಶಸ್ತಿ, 16ನೆಯ ಕೊಪ್ಪಳ ಜಿಲ್ಲಾ ಐಸಿರಿ ಪ್ರಶಸ್ತಿ ಮತ್ತು ಯಾದಗಿರಿ, ಗುಲ್ಬರ್ಗಾ, ಬೀದರ್ ಮೂರು ಜಿಲ್ಲೆಗಳಲ್ಲಿ ನೃಪತುಂಗ ಪ್ರಶಸ್ತಿ, ಅಂಜನಾದ್ರಿಯಲ್ಲಿ ಸಹಸ್ರಾಬ್ದ ದಿನ ಪ್ರಶಸ್ತಿ, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪಾಟೀಲ್ ಪುಟ್ಟಪ್ಪ ಸ್ಮಾರಕ ಪ್ರಶಸ್ತಿ, ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಪ್ರಶಸ್ತಿ, ಬಾದಾಮಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಧುನಿಕ ರವಿವರ್ಮ ಎಂಬ ಪ್ರಶಸ್ತಿ ಲಭಿಸಿದ್ದು, ಇನ್ನು ಅನೇಕ ಅವಾರ್ಡ್ಗಳು ದೊರಕಿದ್ದು, ಇದೇ ಆಗಸ್ಟ್ 31ರಂದು ಬೆಂಗಳೂರು ಏಷ್ಯಾ ಇಂಟರ್ ನ್ಯಾಷನಲ್ ಕಲ್ಚರಲ್ ಅಕಾಡೆಮಿ ವತಿಯಿಂದ ಡಾಕ್ಟರ್ ಪದವಿ ದೊರೆಯಲಿದೆ ಮತ್ತು ನನ್ನ ಕಲೆಯನ್ನ ಮೆಚ್ಚಿ ಸದ್ಯದರಲ್ಲಿ ಡೆಲ್ಲಿಯಲ್ಲಿಯೂ ಕೂಡ ಮಾಡುವ ವಿಶ್ವಕರ್ಮ ಜಕಣಾಚಾರ್ಯ ಕಟ್ಟಿಗೆ ಕೆತ್ತನೆ ಕೆಲಸಕ್ಕೆ ಅವಾರ್ಡ್ ಕೊಡಲಾಗುವುದು ಎಂದು ಸುದ್ದಿ ಕೇಳಿಬಂದಿದೆ. ಇದೇ ತಿಂಗಳು ಆಗಸ್ಟ್ 24, 25, 26ರಂದು ನಡೆಯಲಿರುವ 17ನೆಯ ತಿರುಳುಗನ್ನಡ ಸಾಂಸ್ಕೃತಿಕ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ನನಗೆ ಇಷ್ಟೆಲ್ಲ ಪ್ರಶಸ್ತಿಗಳು, ಅವಾರ್ಡ್ ಲಭಿಸಬೇಕಾದ್ರೆ ನನಗೆ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಕೃಪಾಶೀರ್ವಾದ ಮತ್ತು ನನ್ನ ಮಡದಿಯಾದ ಲಕ್ಷ್ಮೀದೇವಿ ಮತ್ತು ನನ್ನ ಮಕ್ಕಳಾದ ಶ್ವೇತಾ, ವಿನೋದ್, ಕಾವ್ಯ ಇವರುಗಳ ಸಹಕಾರ ಎಂದು ಮಾತನಾಡಿದ್ರು. ಮತ್ತು ನಾನು ಈ ವೃತ್ತಿಯನ್ನ ನನ್ನ ಮಗನಿಗೂ ಹಾಗೂ ಇನ್ನು ಅನೇಕ ಜನರಿಗೆ ಶ್ರೀ ಗವಿಸಿದ್ದೇಶ್ವರ ಕಟ್ಟಿಗೆ ಕುಸುರಿ ಕೆಲಸ ಶಾಲೆಯನ್ನ ನೆರವೇರಿಸಿದ್ದು, ನನ್ನ ವಿದ್ಯೆಯನ್ನ ಇನ್ನು ಅನೇಕ ವಿದ್ಯಾರ್ಥಿಗಳಿಗೆ ಕಲ್ಪಿಸಿಕೊಡುತ್ತಿದ್ದೇನೆ ಎಂದು ಹೇಳಿದರು.
ಯಾವುದೇ ನಿರೀಕ್ಷೆ ಅಥವಾ ಹೆಚ್ಚಿನ ಬೇಡಿಕೆ ಇಲ್ಲದೆ ರಥಗಳನ್ನ ಮತ್ತು ಕಟ್ಟಿಗೆಯ ಕೆತ್ತನೆಯನ್ನ ಕೆಲಸಗಳನ್ನ ಕಾರ್ಯಗಳನ್ನ ನಿರ್ವಹಿಸುತ್ತಿದ್ದು, ಈವರೆಗೆ ನಮಗೆ ಹಾಗೂ ನಮ್ಮ ಕುಟುಂಬದವರಿಗೆ ತುಂಬಾ ಸಂತೋಷವಾಗಿದೆ ಎಂದು ಪತ್ನಿ ಲಕ್ಷ್ಮೀದೇವಿ ಮಾತನಾಡಿದರು. ನಂತರ ತಂದೆಯ ಬಗ್ಗೆ ಹಿರಿಯ ಮಗಳಾದ ಶ್ವೇತಾ ತನ್ನ ತಂದೆಯ ಕಷ್ಟಕರ ಜೀವನದಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನ ಮಾಡಿಸುತ್ತಿರುವುದು ಅವರ ಆಸೆಯಂತೆಯೇ ನಾನು ಡಾಕ್ಟರ್ ಆಗ ಬಯಸುವೆ. ಅತ್ಯಂತ ಕಠಿಣ ಕ್ರಮದೊಂದಿಗೆ ಕೆಲಸಗಳನ್ನ ನಿರ್ವಹಿಸಿ ನನ್ನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುತ್ತಿದ್ದು ಅವರ ಆಸೆಯನ್ನ ಪೂರೈಸುವಲ್ಲಿ ಯಶಸ್ವಿಯಾಗುತ್ತೇನೆ. ನನ್ನ ತಂದೆಯ ಕೆಲಸ ನಮಗೆಲ್ಲರಿಗೂ ಅತ್ಯಂತ ಸಂತೋಷವೆನಿಸುತ್ತದೆ ಮತ್ತು ನಮ್ಮ ತಂದೆಯವರ ಕೆಲಸದಿಂದ ನಮ್ಮನ್ನ ಎಲ್ಲೆಲ್ಲೂ ಗುರುತಿಸುತ್ತಾರೆ ಎಂದು ಮಾತನಾಡಿದರು. ಇಂತಹ ಉತ್ತಮ ಕಟ್ಟಿಗೆಯ ಕುಸುರಿ ಕೆಲಸದಲ್ಲಿ ಇನ್ನೂ ಅನೇಕ ಪ್ರಶಸ್ತಿಗಳು, ಅವಾರ್ಡ್ಗಳು ದೊರೆತು ಇನ್ನು ಎತ್ತರ ಮಟ್ಟಕ್ಕೆ ನಮ್ಮ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಾನಾಪುರ ಗ್ರಾಮದ ಹೆಸರು ಎಲ್ಲೆಲ್ಲೂ ಹಬ್ಬಲಿ ಎಂದು ಗ್ರಾಮದ ಸಾರ್ವಜನಿಕರು ಶುಭ ಹಾರೈಸಿದ್ದಾರೆ. Channayya Hiremath, NKS TV4 news, Kukanur.
ಕಡೆ ಸರ್.
ಆಧುನಿಕ ರವಿವರ್ಮ ಅವಾರ್ಡ್ ಬಂದೈತಿ ಸರ್.
ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ಯಲ್ಲಪ್ಪ ಜಿ ಬಡಿಗೇರ್ ರಥಶಿಲ್ಪಿ ಅಂತ ಹೇಳ್ರಿ. ನಮ್ಮದು ಬಾನಾಪುರ್. ಪುಟ್ಟ ಕಲಾವಿದ. ನಾನು 12ನೇ ವಯಸ್ಸಿನಲ್ಲಿ ಕಲಾವಿದನಾಗಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ನನ್ನ ಜರ್ನಿ ಶ್ರೀ ಗವಿಸಿದ್ದೇಶ್ವರ ಶಿಲ್ಪಕಲಾ ಅಕಾಡೆಮಿ, ಗವಿಮಠ, ಕೊಪ್ಪಳ. ಅಲ್ಲಿಂದ ನನ್ನ ಜರ್ನಿ ಮುಂದಾಯಿತು.
ಇವತ್ತಿಗೂ ನಾನು ಗವಿಸಿದ್ದೇಶ್ವರ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿ ಅದೇ ಮಠದಲ್ಲಿ ಇವತ್ತು ನನ್ನ ಒಂದು ಒಳ್ಳೆಯ ಉನ್ನತ ಸ್ಥಾನ ಮಟ್ಟಕ್ಕೆ ಅದ್ಧೂರಿಯಾಗಿ ರಥ ನಿರ್ಮಾಣ ಮಾಡ್ತಕ್ಕಂಥ ಕಲೆಯನ್ನು ಶ್ರೀಗಳು ನನಗೆ ಕರುಣಿಸಿದ್ದಾರೆ. ಅವರ ಆಶೀರ್ವಾದದಿಂದ ನಾವು ಸುಮಾರು ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ 3 ರಾಜ್ಯದಲ್ಲಿ, 4 ರಾಜ್ಯದಲ್ಲಿ ಕೂಡ ನಾನು ಹಲವಾರು ರಥಗಳನ್ನು ದೇವರ ಭಕ್ತರ ಬೇಡಿಕೆ ಅನುಸಾರವಾಗಿ ಅವರ ಅನುಗುಣವಾಗಿ ಬಹಳ ಸುಂದರವಾದ ರಥವನ್ನು ತಯಾರು ಮಾಡ್ತಾ ಇದ್ದೀನಿ. ಎಲ್ಲರೂ ಪ್ರೋತ್ಸಾಹ ನನಗೆ ಸದಾ ಸಿಕ್ಕಿದೆ. ಅವರ ಆಶೀರ್ವಾದದಿಂದ ತುಂಬ ತುಂಬ ರಥಗಳನ್ನು ಮಾಡ್ತಾ ಇದ್ದೀನಿ. ಸುಮಾರು 102 ರಥಗಳನ್ನು ಇಲ್ಲಿವರೆಗೂ ನಾನು 2008ರಾಗಿದ್ದನ್ನು ನಾನು ಮಾಡ್ಕೊತ ಬರ್ತಾ ಇದ್ದೀನಿ. ಪ್ರಥಮ ತೇರು ನಂದು ಕುಕ್ಕುಪಳ್ಳಿ ಬೆಟ್ಟದಲಿಂಗೇಶ್ವರ ದೇವಸ್ಥಾನದಿಂದ ಜರ್ನಿ, ಅಲ್ಲಿಂದ ಇಲ್ಲಿವರೆಗೂ ನಂದು ಸುಮಾರು 102 ರಥಗಳನ್ನು ನಾನು ಇವತ್ತಿಗೆ ಮಾಡಿದ್ದೀನಿ. ಕೊಪ್ಪಳದ 101ನೇ ರಥ, ಮಚ್ಕಿ ಭಾಳ ಅದ್ಧೂರಿಯಾಗಿ ರಥವನ್ನು ಮಾಡಿದ್ದೀನಿ. ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕಿನಲ್ಲಿ ಕಕ್ಕೇರ ಅಂತ ಹೇಳಿ ಭಾಳ ಅದ್ಧೂರಿಯಾಗಿ ಸುಮಾರು 2.5 ಕೋಟಿ ರೂಪಾಯಿದೊಳಗೆ ಭಾಳ ಇಡೀ ಕರ್ನಾಟಕದ ನಂಬರ್ 2ನೇ ಸ್ಥಾನ ಅಂತ ಅದಕ್ಕೆ ಅವಾರ್ಡ್ ಬಂದಿದೆ. ಅಲ್ಲಿಂದ ಭಾಳ ಆಂಧ್ರದಲ್ಲಿ ಒಂದು 41 ಅಡಿ ಕಣೇಕಲ್, ಅನಂತಪುರ ಜಿಲ್ಲಾ ಕಣೇಕಲ್ ಅಂತೇಳಿ ಒಂದು ದೊಡ್ಡ ತಾಲೂಕದು. ಆ ತಾಲೂಕಿನಲ್ಲಿ ಕೂಡ ನಾನು ಭಾಳ ಅದ್ಧೂರಿಯಾಗಿ ರಥವನ್ನು ಮಾಡಿ ಆಂಧ್ರ ಅವಾರ್ಡ್ ಕೂಡ ನಾನು ಪಡ್ಕೊಂಬಂದಿದ್ದೀನಿ ರೀ, ಚಿಕ್ಕಣ್ಣೇಶ್ವರ ಅವಾರ್ಡ್ ಅಂತೇಳಿ. ಹಿಂಗೆ ನಮ್ಮದು ಒಳ್ಳೆ ಕಲಾವಿದರಾಗಿ ನಮ್ಮ ಗವಿಶ್ರೀ, ಕೊಪ್ಪಳದ ಗವಿಶ್ರೀ ಅಜ್ಜರು ನನಗೆ ಭಾಳ ಪ್ರೋತ್ಸಾಹ ಕೊಟ್ಟಾರೆ. ಅದ್ರಂಗೆ ಜನರು ಸಹ ನನಗೆ ಎಲ್ಲ ಕಲಾವಿದರು, ಅವ್ರು ನಾನು ಕಲೆ ಆಗ್ಬೇಕಂದ್ರೆ ಅವರೆಲ್ಲ ನನ್ನ ಕಲೆಗೆ ಅವರು ನನ್ನ ಕಲಾವಿದರು, ನಾನು ರಥ ಕಲಾವಿದ ಅಷ್ಟೇ, ಆದ್ರೆ ನನ್ನ ಕಲಾವಿದರು ಎಲ್ಲರೂ ಅವರೆಲ್ಲ.
ಸರ್, ಇವಾಗ ನೀವು ಇಷ್ಟೆಲ್ಲ ಕಾರ್ಯಗಳ ಮಾಡಕ ನಿಮ್ಗೆ ಪ್ರೇರೇಪಣೆ ಅಂತ ನೀವು ಈ ಕಲೆಯನ್ನ ಆದರ್ಶಿ ಜೀವನ ಮಾಡಕತ್ತೀರಲ್ಲ, ಇಷ್ಟೆಲ್ಲ ಕಲೆಯನ್ನ ಆದರ್ಶಿ ಮಾಡ್ಬೇಕಾದ್ರೆ ನಿಮ್ಮ ಈ ಒಂದು ಕಲೆಗೆ ಮುಖ್ಯವಾಗಿ ಪ್ರೇರೇಪಣೆ ಯಾರು?
ಸರ್, ನಾನು 8ನೇ ಕ್ಲಾಸ್ ಓದುವಾಗ ನನಗೊಬ್ಬರು ಶಾರದಾ ಟೀಚರ್ ಅಂತ ಒಬ್ರು ಇದ್ರು. ನಾನು ಹೈಸ್ಕೂಲ್ ಓದ್ಬೇಕಾದ್ರೆ ಅವ್ರು ಬೋರ್ಡಿನ ಮ್ಯಾಗ ಒಂದೊಂದು ಚಿತ್ರಗಳನ್ನು ಬರೆದು ತೋರಿಸ್ತಿದ್ರು. ಅದು ನಾನು ಮನೆಯಲ್ಲಿ ಬಂದು ರಾತ್ರಿ ಕುತ್ಕೊಂಡು ಒಂದು ಸಣ್ಣ ತಂತಿ ಅವನ್ನೆಲ್ಲ ತಗೊಂಡು ಕಟ್ ಮಾಡಿ ಉಳಿ ಮಾಡ್ಕೊಂಡೆ, ಸಣ್ಣ ಸಣ್ಣ ಉಳಿ ಎಲ್ಲ ಮಾಡ್ಕೊಂಡು ಅವರು ಬೋರ್ಡಿನ ಮ್ಯಾಗ ಬರ್ದದ್ದನ್ನು ನಾನು ರಾತ್ರಿ ಎಲ್ಲ ಕುಂತು ಕೆತ್ತನೆ ಮಾಡಿ ಮಾಡಿ ಅಲ್ಲಿ ಹೋಗಿ ತೋರಿಸ್ತಿದ್ದೆ. ಅವಾಗ ಅವರು ಟೀಚರ್ಸ್ ನನಗೆ
ಈ ಓದು ಸಾಕು, ನೀನು ಕಲಾವಿದ ಆಗಬೇಕು ಅನ್ನೋದು ಆಸೆ ಅವ್ರದ್ದು ಭಾಳ ಐತ್ರಿ. ಹಂಗಾಗಿ ಅವರು ನನಗೆ ಶಾರದಾ ಟೀಚರ್ ಅಂತೇಳಿ ಅವ್ರು ನನಗೆ ಭಾಳ ಈ ಕಲೆಗೆ ಭಾಳ ಪ್ರೇರಣೆ ಕೊಟ್ಟರು. ಅವರು ಒಂದು ಆಶೀರ್ವಾದ. ಇವತ್ತು ಅದೇ ಕಲೆನೇ ನಾನು ಅವತ್ತಿನಿಂದ ಸುಮಾರು 1995-96ನೇ ಸಾಲಿನಾಗಿದ್ದನು ನಾನು ಆ ಕಲಾವಿದನಾಗಿ ಮುಂದುವರಿಬೇಕು, ನಾನು ಒಬ್ಬ ಕಲಾವಿದ ಆಗಬೇಕು ಅನ್ನೋದು ಆಸೆ ಇಟ್ಕೊಂಡು ಇವತ್ತು ಅವ್ರ ಪ್ರೇರಣೆ ನನಗೆ ತುಂಬ ಮುಖ್ಯ ಐತ್ರಿ.
ತಂದೆಯವರು ಹೆಸರೇನು?
ಗಣೇಶಪ್ಪ ಲಕ್ಷ್ಮಪ್ಪ ಬಡಿಗೇರ್ ಅಂತೇಳ್ರಿ.
ಅವರು ಈ ಒಂದು ನಿಮ್ಮ ವೃತ್ತಿಯನ್ನ ಅನುಕರಣೆ ಮಾಡ್ತಿದ್ರು ಅಥವಾ ಹೆಂಗೆ?
ಅವರು ಈ ವೃತ್ತಿಯನ್ನು ಮಾಡ್ತಿದ್ದಿಲ್ರಿ. ಅವರು ಮಡಿಗೆ ಕೆಲಸ, ಹಿಂಗೆ ಹಳ್ಳಿ ಕೆಲಸ ಎಲ್ಲ, ಮನೆ ಕೆಲಸ, ಮಡಿ ಕೆಲಸ ಹಿಂಗೆಲ್ಲ ಜೀವನದಲ್ಲಿ ಮಾಡ್ತಾ ಇದ್ರಿ. ಅವರು ಸುತ್ತ ಹತ್ತಳ್ಳಿಗೂ ಅವರು ಫೇಮಸ್ ಆಗಿದ್ರಿ. ಅವರು ನಾವಿಲ್ಲಿ ಲಕ್ಮಾಪುರ ದುರ್ಗಾದೇವಿ ದೇವಸ್ಥಾನ ಅಂತ ಒಂದು ಹಾಕಿದ್ರು 1997ರಾಗ್ರಿ. ಅಲ್ಲಿ ಶಿಲ್ಪಕಲಾ ಮಾಡಿದ್ವಿ ರೀ ನಾವು. ಆವಾಗ ನಮ್ಮ ತಂದೆಯವರು ನಾನು ಸಣ್ಣದಿದ್ದಾಗ ನನ್ನ ಗುಟ್ಟನ ಆ ಕಲೆಯನ್ನು ಮಾಡಿಸಿದ್ರಿ ಅವರು. ಅವಾಗಲೇ ಇನ್ನೂ ಪ್ರೋತ್ಸಾಹ ನಮ್ಮ ತಂದೆಯವರು ನನಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು. ಅವರೇ ನನ್ನ ಗವಿಮಠಕ್ಕೆ ಕಳಿಸಿ ಹೆಚ್ಚಿನ ತರಗತಿ ವಿದ್ಯಾಭ್ಯಾಸ ಕಲಿಸಿ, ನೀನು ಹೆಚ್ಚಿನ ತರಗತಿ ಒಳಗೆ ನೀನು ಶಿಲ್ಪಕಲಾ ಅಕಾಡೆಮಿ ಒಳಗೆ ಇದಾಗಬೇಕು ಅಂತೇಳಿ ನನಗೆ ಭಾಳ ಪ್ರೋತ್ಸಾಹ ಕೊಟ್ರಿ. ನಮ್ಮ ತಂದೆ ತಾಯಿಗಳು ಭಾಳ ಪ್ರೋತ್ಸಾಹ ಕೊಟ್ಟು ನನಗೆ ಒಂದು ಅದ್ಭುತವಾದ ಶಕ್ತಿ ಸಹ ನಮ್ಮ ತಂದೆ ತಾಯಿಯವರು ಕೊಟ್ಟಿದ್ದಾರೆ ರೀ.
ನಿಮ್ಮ ಕುಟುಂಬದೊಂದಿಗೆ ಈ ಒಂದು ನೀವು ಮಾಡ್ತಕ್ಕಂಥ ಕಲೆಯಲ್ಲಿ ನಿಮಗೆ ತೃಪ್ತಿ ಇದೆಯಾ ಅಥವಾ ಏನು ನಿಮ್ಮ ಕುಟುಂಬದಲ್ಲಿ ನಿಮಗೆ ಸಹಕಾರಿಯಾಗಿ ಯಾರು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತಾ ಇದ್ದಾರೆ?
ಸರ್, ನನಗೆ ಇದು ತುಂಬ ಸಂತೋಷವಾಗಿದೆ ಸರ್. ನಾನು ಈ ಶಿಲ್ಪಕಲಾ ಇದಕ್ಕೆ ಬಂದಾಗ ಬಹಳ ಆನಂದವಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಲಾಭ ನಷ್ಟ ಲುಕ್ಷಣಿ ಇದೆಲ್ಲ ನಾನು ಯಾವುದಕ್ಕೂ ಬೆಲೆ ಕೊಟ್ಟಿಲ್ಲ. ನಂದೇನಂದ್ರೆ ಕಲೆಗೆ ಮಾತ್ರ ಬೆಲೆ ಕೊಟ್ಟಿದ್ದೀನಿ. ಅದಕ್ಕೆ ತುಂಬ ಸಹಕಾರ ನಮ್ಮ ಗವಿಸಿದ್ದೇಶ್ವರ ಶ್ರೀಗಳು ಮತ್ತು ನಮ್ಮ ಮನೆಯಲ್ಲಿ ಎಲ್ಲ ನನ್ನ ಫ್ಯಾಮ್ಲಿ ನನಗೆ ಸುಮಾರು ಭಾಳ ಆತ್ಮೀಯವಾಗಿ ನನಗೆ ಒಂದು ಕಲೆಗೆ ಒತ್ತು ಕೊಟ್ಟಾರೆ. ಹಿಂಗಾಗಿ ನಾನು ಭಾಳ ಖುಷಿಯಾಗಿದ್ದೀನಿ ಸರ್.
ನಿಮಗೆ ಅವರು ಒಂದು ಪ್ರಶಸ್ತಿಗಳು ಲಭಿಸೋಲ್ಲ, ನಿಮ್ಗೆ ಏನು ಅನ್ಸುತ್ತೆ?
ಖುಷಿ ಆಗುತ್ತೆ ಸರ್.
ಇನ್ನ ಏನು ಬಯಸ್ತೀರಿ ಯಜಮಾನರಿಗೆ?
ಏನಿಲ್ಲ ಸರ್, ಅವ್ರ ಕಲೆಯನ್ನು ಎಲ್ಲರೂ ಪ್ರೋತ್ಸಾಹಿಸಿ ಅವರಿಗೆ ಆಶೀರ್ವಾದ ಮಾಡಬೇಕಂತ.
ನಾನು ಇಷ್ಟೆಲ್ಲ ಕಲೆ ಬೆಳೆಸಕ್ಕೆ ನಮ್ಮ ಶ್ರೀಮತಿಯವರು ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ, ನನಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ. ಎಷ್ಟೋ ಲಾಭ ಲಕ್ಷಣಗಳು ಆಗ್ತಿರ್ತವು, ಮಾನ ಅಪಮಾನಗಳು ಆಗ್ತಿರ್ತವು, ಮಾನ ಅಪಮಾನಗಳಿಂದ ಬಹುಮಾನಗಳು ಸಹ ಬಂದಿದ್ದಾವ್ರಿ ನನಗೆ. ಈ ರೀತಿ ಎಲ್ಲದಕ್ಕೂ ನನ್ನಲ್ಲಿ ತಾಳ್ಮೆ ಅಂತ ತಂದದ್ದು ನನ್ನ ಶ್ರೀಮತಿಯವರು. ನನ್ನಲ್ಲಿ ಒಳ್ಳೆಯ ಉತ್ಸಾಹ ಪ್ರೋತ್ಸಾಹ ಒಂದು ಎಲ್ಲದಕ್ಕೂ ನಮ್ಮ ಶ್ರೀಮತಿಯವರೇ ಭಾಳ ಒಂದು ದೊಡ್ಡ ಕಾರಣ ರೀ ಇದಕ್ಕೆಲ್ಲ. ಅದಕ್ಕೆ ನಮಗೆ ತಾಯಿ ಎಲ್ಲ ಅಕ್ಕ ತಂಗಿ ಬಂಧು ಬಳಗ ಎಲ್ಲರೂ ನನ್ನ ಶ್ರೀಮತಿಯವರೇ ಆಗಿದ್ದಾರೆ. ಹಂಗಾಗಿ ಒಂದು ಒಳ್ಳೆಯ ಪ್ರೋತ್ಸಾಹನೂ ಸಹ ಅವ್ರು ಕೊಟ್ಟಾರ ನಮ್ಗೆ ರೀ. ಹಿಂಗಾಗಿ ನಮ್ಮ ಕಲೆಯನ್ನು ಭಾಳ ಇನ್ನೂ ಉತ್ಸಾಹದಿಂದ ನಾನು ಮಾಡ್ತಾ ಇದ್ದೀನಿ ರೀ ಆ ಪ್ರೋತ್ಸಾಹಕ್ಕೆ.
ಈ ಒಂದು ಕರಕುಶಲ ಕೆಲಸ ಮಾಡ್ತಾರ, ಇದರಿಂದ ನಿನಗೇನ್ ಅನ್ಸುತ್ತಮ್ಮ, ನಿನ್ನ ಅಭಿಪ್ರಾಯ?
ನನಗೇನಿಲ್ಲ ಸರ್, ಕಾಮನ್ ಆಗಿ ಏನು ಅವರಿಂದ ನಮಗೂ ಸ್ವಲ್ಪ ಪ್ರೋತ್ಸಾಹ ಜಾಸ್ತಿ. ಎಲ್ಲರ ಹೋದರೆ ನಮ್ಮ ಯಲ್ಲಪ್ಪನ ಮಕ್ಕಳು ಅಂತ ಭಾಳ ಇದು ಮಾಡ್ತಾರೆ. ಅವರಿಂದ ನಾವು ಗುರ್ತಿಸ್ಕೊಂಡಿವಿ. ಸೊ ಆ ಥರ ಈಗ ಅವ್ರು ಹೆಂಗೆ ಶ್ರಮಪಟ್ಟು ಅಷ್ಟೆಲ್ಲ ಮಾಡಿದ್ದಾರೆ, ಸೊ ನಾನು ಆ ಥರ ಡಾಕ್ಟ್ರ್ ಓದಿಸ್ಬೇಕನ್ನೋದು ಅವ್ರ ದೊಡ್ಡ ಗುರಿ. ಇವಾಗ ಅದ್ರ ಸಂಬಂಧ ಅವ್ರು ಕೆಲಸ ಮಾಡ್ತಿದ್ದಾರೆ, ಮತ್ತು ಎದ್ರ ಸಂಬಂಧನೂ ಮಾಡ್ತಿಲ್ಲ. ಸೊ ಅದು ನನ್ನ ಲೈಫಲ್ಲಿ ಭಾಳ ದೊಡ್ಡದು.
ಸರ್, ಒಟ್ಟಾರೆ ನಿಮ್ಗ ಈಗ ಎಷ್ಟು ಪ್ರಶಸ್ತಿಗಳು ಬಂದವು, ಇನ್ನು ಮುಂದೆ ಬರುವಂತ ಪ್ರಶಸ್ತಿಗಳು ಯಾವುವು?
ಸರ್ ಈಗ ಸುಮಾರು ಒಂದು 25 ಅವಾರ್ಡ್ಗಳು ನನಗೆ ಬಂದಿದ್ದಾವೆ ಸರ್. ಸಣ್ಣ ಪುಟ್ಟ ಅವಾರ್ಡ್ಗಳು ಭಾಳ ಬಂದಿದ್ದಾವೆ ರೀ. ಸ್ವಲ್ಪ ದೊಡ್ಡ ಅವಾರ್ಡ್ ಅಂದರೆ ಒಂದು 25 ಅವಾರ್ಡ್ಗಳೆಲ್ಲ ಬಂದಿದ್ದಾವೆ ಸರ್. ಮುಂದೆ ಇನ್ನೂ ಭಾಳ ನ್ಯಾಷನಲ್ ಅವಾರ್ಡ್ಗಳು ಬರ್ತಾವಂತ ನನಗಾಗಲೇ ಮೆಸೇಜ್ ಬಂದಿದ್ದಾವೆ ಸರ್. ಪದ್ಮಭೂಷಣ, ಪದ್ಮಶ್ರೀ ಪ್ರಶಸ್ತಿ, ಕರ್ನಾಟಕ ಪದ್ಮಶ್ರೀ ಅವಾರ್ಡು, ಆಮೇಲೆ ಒಂದು ಮೊನ್ನೆ ಒಂದು ಅವಾರ್ಡು ನನಗೆ ಕಿವಿಗೆ ಬಿದ್ದೈತ್ರಿ. ಡೆಲ್ಲಿಲಿಂದ ನಾನು ಡೆಲ್ಲಿ ಸಮ್ಮೇಳನ ಅಧ್ಯಕ್ಷನಾಗಿ ಆಯ್ಕೆ ಆಗಬೇಕು ಅಂತ ಅವ್ರ ಒಂದು ಇಚ್ಛೆ ಇತ್ತಂತ್ರಿ. ನಾನು ಈ ಸಲ ಒಲ್ಲೆ ಅಂದೆ, ನಾನು ಇಲ್ಲಿ ಕೊಪ್ಪಳ ಜಿಲ್ಲಾ ಉತ್ಸವಕ್ಕೆ ಅಧ್ಯಕ್ಷನಾದ್ಮೇಲೆ ಒಲ್ಲೆ ಅಂತಂದೆ. ಅದಕ್ಕೆ ನೆಕ್ಸ್ಟ್ ಅಮೇರಿಕಾ ಅವಾರ್ಡ್ ಬರುತ್ತಾ ಅಂತ ನನಗೊಂದು ಆಶ್ವಾಸನೆ ಕೊಟ್ಟಾರ್ರಿ ಅವರು. ಮುಂದೆ ಭಾಳ ದೊಡ್ಡ ದೊಡ್ಡ ಅವಾರ್ಡುಗಳು ಬರ್ತಾವಂತ ಹೇಳಿದಾರ್ರಿ. ಆದರೆ ಹೆಚ್ಚಿನ ತರಗತಿ ನಾನು ಶಿಲ್ಪಕಲೆಗೆ ನಾನು ಹೆಚ್ಚಿನ ತರಗತಿ ಪ್ರೋತ್ಸಾಹ ಕೊಡ್ತಾ ಇದ್ದೀನಿ ರೀ ಸರ್. ಈಗ ನನಗೆ ಬೆಂಗಳೂರಾಗ ಶಿಲ್ಪಕಲಾ ಅಕಾಡೆಮಿ ಒಂದು ಇದರಿಂದ ರೀ ಏಷ್ಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಅಂತೇಳಿ ಡಾಕ್ಟ್ರೇಟ್ ಅವಾರ್ಡ್ ಬಂದಿದೆ ರೀ. ಅದಾದಮೇಲೆ ನನಗೆ ಡೆಲ್ಲಿ ಒಳಗೆ ಅವಾರ್ಡ್ ಬಂದಿದೆ ರೀ. ವಿಶ್ವಕರ್ಮ ಕರಕುಶಲ ಅವಾರ್ಡ್ ಅಂತೇಳಿ ನ್ಯಾಷನಲ್ ಅವಾರ್ಡ್ ಬಂದಿದೆ ಸರ್. ಮುಂದೆ ಹೆಚ್ಚಿನ ತರಗತಿ ಇನ್ನೂ ಬರ್ತಾವಂತೇಳಿ ನಮಗೆ ಒಂದು ಮೆಸೇಜ್ ಕಳಿಸಿದ್ದಾರೆ ಸರ್. ಮುಂದೆ ಬರ್ತಾ ಇದ್ದೇವೆ ಸರ್ ಅವು ಕೂಡ.